ಗಂಗಾವತಿಯ ಆನೆಗೊಂದಿ ರಸ್ತೆಯಲ್ಲಿರುವ ವಿಪ್ರನಗರದ ಶ್ರೀ ದುರ್ಗಾದೇವಿಯ ಕಾರ್ತಿಕ ದೀಪೋತ್ಸವವು ದಿನಾಂಕ 18-11-2025ರ ಮಂಗಳವಾರದಂದು ಅಪಾರ ಭಕ್ತಾದಿಗಳ ಮಧ್ಯ ಸಂಭ್ರಮದಿಂದ ಜರುಗಿತು. ಕಾರ್ತಿಕ ದೀಪೋತ್ಸವದ ಅಂಗವಾಗಿ ಬೆಳಿಗ್ಗೆ ಅಮ್ಮನವರಿಗೆ ಪಂಚಾಮೃತ ಅಭಿಷೇಕ, ಕುಂಕುಮಾರ್ಚನೆ, ಭಜನೆ ಹಾಗೂ ಅನ್ನದಾಸೋಹ ಜರುಗಿತು. ಸಂಜೆ ವಿಪ್ರನಗರದ ಭಕ್ತಾದಿಗಳು ಶ್ರೀದೇವಿಗೆ ಸಹಸ್ರಾರು ದೀಪಗಳನ್ನು ಹಚ್ಚಿ ತಮ್ಮ ಭಕ್ತಿ ಪರಾಕಾಷ್ಠೆಯನ್ನು ಮೆರೆದರು. ಈ ಸಂದರ್ಭದಲ್ಲಿ ಮುಖಂಡ ಪಂಪಾಪತಿ ಕಟ್ಟಿಮನಿ ಮಾತನಾಡಿ, 35ಕ್ಕೂ ಅಧಿಕ ವರ್ಷದಿಂದ ಸ್ಥಾಪಿಸಲಾಗಿರುವ ಶ್ರೀ ದುರ್ಗಾದೇವಿ ದೇವಸ್ಥಾನಕ್ಕೆ ಸರ್ಕಾರದಿಂದಾಗಲಿ ಅಥವಾ ಸಂಘ ಸಂಸ್ಥೆಗಳಿಂದಾಗಲಿ ಯಾವುದೇ ಸಹಾಯವಿಲ್ಲದೆ ವಿಪ್ರನಗರದ ಭಕ್ತರಿಂದ ಸಹಕಾರ ಪಡೆದುಕೊಂಡೇ ಮುನ್ನಡೆಸಿಕೊಂಡು ಬರಲಾಗುತ್ತಿದ್ದು, ಇದೇ ಪ್ರಥಮ ಬಾರಿಗೆ ಕಾರ್ತಿಕ ದೀಪೋತ್ಸವವನ್ನು ವಿಜೃಂಭಣೆಯಿಂದ ನಡೆಸಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶರಣಯ್ಯ ಸ್ವಾಮಿ, ಲಿಂಗಪ್ಪ ಬಸಾಪುರ, ರೇಣುಕಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗಂಗಾಧರ ಸ್ವಾಮಿ, ತಿರುಪತಿ ಶೆಟ್ಟಿ, ಚೆನ್ನಯ್ಯ ಸ್ವಾಮಿ, ಹುಲಿಗೇಶ ನಾಯಕ, ರಾಜು ನಾಯಕ, ಪಂಚಯ್ಯ ಸ್ವಾಮಿ ಸೇರಿದಂತೆ ದೇವಸ್ಥಾನದ ಮಂಡಳಿಯ ಸರ್ವ ಸದಸ್ಯರು ಮತ್ತು ಭಕ್ತಾದಿಗಳು ಪಾಲ್ಗೊಂಡಿದ್ದರು. ವರದಿ ಶರಣಪ್ಪ ಗಂಗಾವತಿ, PrajaPower TV.
Parameshwari ದೇವಸ್ಥಾನ, ವಿಪ್ರ ಗ್ರಾಮ, ಆನೆಗುಂದಿ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಸಣ್ಣ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಮೊದಲನೇ ವರ್ಷದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಸರ್ವ ಸಮಾಜ, ಸರ್ವ ಬಂಧುಗಳು ಸಮ್ಮುಖದಲ್ಲಿ, ಗ್ರಾಮಸ್ಥರ ಸಮ್ಮುಖದಲ್ಲಿ ನೆರವೇರಿಸಲಾಯಿತು.
ವಿಪ್ರನಗರದ ಸಣ್ಣ ದುರ್ಗಾ ಪರಮೇಶ್ವರಿ ಲಕ್ಷ ದೀಪೋತ್ಸವ ವಿಜೃಂಭಣೆಯಿಂದ ಜರುಗಿ ಹಾಗೂ ಗ್ರಾಮಸ್ಥರು ಹಾಗೂ ಸರ್ವ ಸದ್ಭಕ್ತರು ಆಗಮಿಸಿ ಎಲ್ಲರೂ ಸಂತೃಪ್ತರಾಗಲೆಂದು ವಿನಂತಿ ಮಾಡಿಕೊಂಡಿದ್ದೀವಿ. ಮೊದಲನೇ ವರ್ಷ ಎಲ್ಲರಿಗೂ ಒಳ್ಳೆಯದು ಮಾಡಿದ್ದಾಳೆ. ಫಸ್ಟಿಗೆ ಸರ್ವ ಗ್ರಾಮಸ್ಥರಿಗೂ ಒಳ್ಳೆಯದಾಗಿದೆ. ಆನಂತರ ಚಿಕ್ಕ ಗುಡಿಯಲ್ಲಿದ್ದಂಥ ಆ ದೇವಿ ಇಷ್ಟಿಗೆ ದೊಡ್ಡ ದೇವಸ್ಥಾನ ಕಟ್ಟಿಸಿಕೊಂಡು ಎಲ್ಲರಿಗೂ ಒಳ್ಳೆಯದು ಮಾಡಿ ಈ ಮಟ್ಟಕ್ಕೆ ಹಾಕಿ ತಂದು ನಮ್ಮನ್ನೆಲ್ಲ ಬೆಳೆಸಿದ್ದಾಳೆ.
ಚಪ್ಪರ
ಇಷ್ಟೇ ದೇವಸ್ಥಾನದ.
ಈಗ ಒಂದು 30 ವರ್ಷ, 30-35 ವರ್ಷದಿಂದ ಐತ್ರಿ.
ಅಲ್ರಿ, 72ರಿಂದ ನೋಡ್ರಿ, 72.
ಫುಲ್
72 ಇಸ್ವಿಯಿಂದ ದೇವಸ್ಥಾನ ಐತಿ ಇದು.
ಹ್ಞೂ, ಆಯ್ತು. ಹುಟ್ಟಿ ಚೋಪ್ಲಾಗ ಚೋಪ್ಲ.
ಜೋಪಡಿಯಾಗಿದ್ಲು.
ಹ್ಞೂ ಹ್ಞೂ
ಈಗ ಆಯಮ್ಮ ಸ್ವಲ್ಪ ದೊಡ್ಡ ದೇವಸ್ಥಾನ ಆಗಿದೆ.
ಹ್ಞೂ ಹ್ಞೂ
ಅಷ್ಟು ಬಂಡೆ ಮೇಲೆ, ಅಷ್ಟು ಬಂಡೆ ಮ್ಯಾಗ ಕುಂತಿದ್ವಿ. ಆಮ್ಯಾಗ ಒಂದು ತಾಳೆ ಪರಿಕ್ಲಿಂದ ಒಂದು ಚಪ್ರ ಹಾಕಿದ್ರು.
ಹ್ಞೂ
ಚಪ್ರಲಿಂದ ಮತ್ತೆ ಚಪ್ರ ತೆಗೆದು ಮತ್ತೆ ಊರಿನವರೆಲ್ಲ ದೈವ ಕಲ್ತು ಒಂದು ಸಣ್ಣದ ಗರ್ಭಗುಡಿ ತಂದು ಈಗ ಮೂರ್ತಿ, ಅಮ್ಮನ ಮೂರ್ತಿ ಸ್ಥಾಪನೆ ಮಾಡಿ ಈಗ ಒಂದು ಇನ್ನೂ ಮಾಡೋದೈತ್ರಿ.
ಸಾಕು.
ಮತ್ತು ಮುಂದೆ ಅವರು ಯಾರೋ ಬಂದು ಅಧಿಕಾರಿಗಳು ಯಾರು ಬಂದ್ರೆ ನಾವು ಆಮೇಲೆ ಅವ್ರನ್ನ ಕೇಳಬೇಕಾದ್ರೆ ಇದು ಮಾಡಿ ಮತ್ತೆ ದೊಡ್ಡ ಮಟ್ಟದಾಗ
ಒಟ್ಟಿನಲ್ಲಿ ನಿಮಗೆ ಸರ್ಕಾರದ ಅನುದಾನ ಬೇಕು.
ಸರ್ಕಾರದ ಅನುದಾನ
ಬೇಕು ಬೇಕು.
ಅನುದಾನ
ಇಲ್ಲಿವರೆಗೂ ಏನೂ ಬಂದಿಲ್ಲ.
ಸರ್ಕಾರದ ಅನುದಾನ ಇನ್ನೂ ಯಾರು ಏನು 1 ರೂಪಾಯಿ ಭಾಳ ಕೊಟ್ಟಿಲ್ಲ ರೀ ಅವ್ರು.
ಬಂದಿಲ್ಲ, ಏನು ಬಂದಿಲ್ಲ ಸರ್ಕಾರ.
ಏನೋ 10,000 20,000 ಅಷ್ಟೇ.
ಯಾವಲ್ಲ ಅಲ್ಲ, ಸರ್ಕಾರದ
ಎಲ್ಲ ಗ್ರಾಮಸ್ಥರ ನಮ್ಮನೆ
ಸರ್ಕಾರ ಅನುದಾನ ನಮ್ಗಿನ್ನ ಏನು ಎಲ್ಲ ದೈವನ ಮಾಡ್ಯಾರ.
ವತಿಯಿಂದ ಏನೂ ನಮ್ಗೆ ಅನುದಾನ ಬಂದಿಲ್ಲ.
ಪೂರ್ತಿ ಬಡವ್ರು
ಹೆಣ್ಮಕ್ಳು ಈ ಗುಡಿ
ಸರ್ಕಾರದಿಂದ ಏನೋ 1 ರೂಪಾಯಿ
ಎಲ್ಲ
ಮಾಡಿಸ್ಬೇಕಾದ್ರೆ ಹೆಣ್ಮಕ್ಳು ಊರೂರು ಪಟ್ಟಿ ಎತ್ತಿ ಎಲ್ಲ
ಎತ್ತಿ ಮಾಡ್ಸ್ಯಾರ.
ಗ್ರಾಮಸ್ಥರು ಹೆಣ್ಮಕ್ಳು ಎಲ್ಲರೂ
ಮಾಡಿಸಿದ್ದಾರೆ.
ಒಬ್ಬ ಕೂಲಿದ್ದು
ಮಾಡಿದ್ರು.
ಹೆಣ್ಮಕ್ಳು ಕಷ್ಟಪಟ್ಟು
ಬೆಳಕರ್ದ್ರೆ ಕೂಲಿ ಹೋಗೋರು ಅಂತಾರ 5,000 10,000 ಹಾಕ್ಯಂದು ಈ ಮಟ್ಟಕ್ಕೆ ಮಾಡ್ಯಾರ. ಭಾಳ ಇಂಪ್ರೂವ್ ಮಾಡ್ಯಾರ. ಮತ್ತೆ ಮಾಡ್ತಾರೆ
ಇಲ್ಲಿ
ಎಲ್ಲ ಆಗಿಲ್ಲ.
ಮಾಡಬೇಕು.
ಈಗ ಇಲ್ಲ ಸ್ವಲ್ಪ
ಕಲ್ಯಾಣ ಮಂಟಪ ವ್ಯವಸ್ಥೆ ಇಲ್ಲ, ಕಲ್ಯಾಣ ಮಂಟಪದ ವ್ಯವಸ್ಥೆ ಇಲ್ಲ, ಮತ್ತು ಸಾಮಗ್ರಿಗಳ ವ್ಯವಸ್ಥೆ ಇಲ್ಲ ಇಲ್ಲಿ.
ಆ ತಾಯಿ ಆಶೀರ್ವಾದದಿಂದ ಮಾಡ್ತೀವಿ.
ಅದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಒಂದು ಏನಾದರೂ ಓಪನ್ ಶೆಡ್ ಆಗಲಿ, ಕಲ್ಯಾಣ ಮಂಟಪದ ವ್ಯವಸ್ಥೆ ಇಲ್ಲ, ಸಮುದಾಯ ಭವನ ಹಾಕ್ಕೊಟ್ರೆ ಅದರಿಂದ ಏನಾದರೂ ಒಂದು ಸಾಮೂಹಿಕ ಮದುವೆ ಇವೆಲ್ಲ ಮಾಡ್ಬೇಕಂತ
ನಮಗೊಂದು ಸಂಭವ ನಮ್ದು ಹಾಕಿ ಸಾಕು.
ನಡಿತಾವ್ರಿ, ಎಲ್ಲ ನಡಿತಾವ್ರಿ.
ಗ್ರಾಮಸ್ಥರು ಭಾಳ ಇದೈತೆ.
ಅಲ್ಲ.
ಶಾಸಕರು ಎಲೆಕ್ಷನ್ ಮುಗಿದಾದ್ಮೇಲೆ ಒಂದು ಸಾರಿ ಬಂದವ್ರು, ಮತ್ತೆ ಬಂದಿಲ್ರಿ. ಮಂಟಪ ಹಾಕ್ಕೊಡ್ತೀವಿ ಅಂತ ಹೇಳ್ಯಾರ, ಇನ್ನಾದ್ರೂ ಆಗಿಲ್ಲ. ನಮ್ಮ ಸರ್ಕಾರ ಇಲ್ಲಪ್ಪ, ನಮ್ಮ ಸ್ವಲ್ಪ ದಿನ ಹೋಗಲಿ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ.
ಮಾಜಿ ಶಾಸಕರು
ಶಾಸಕರು ಎಲೆಕ್ಷನ್ ಆಗಿದ್ದಂತ ಬಂದಿದ್ರು, ಅದಕ್ಕಿಂತ ಮುಂಚೆ ಬಂದಿದ್ದರು. ಅದಕ್ಕಿಂತ ಮುಂಚೆ ಬಂದಾಗ ಅವಾಗ ಒಂದು 10 ಚೀಲ ಸಿಮೆಂಟು, ಒಂದು 10,000 ರೂಪಾಯಿ ದುಡ್ಡು ಕೊಟ್ಟಿದ್ರು ರನ್ನಿಂಗ್ನಾಗ. ನಾವು ಯಾವ್ದ್ರಾಗನ ಹಾಕ್ಕೊಡ್ತೀವಿ ಬರ್ಯಪ್ಪ ಅನುದಾನದಾಗ, ನಾವು ಕೈಯಿಂದ ಕೊಡೋಕ್ಕಾಗಲ್ಲ, ಗೌರ್ಮೆಂಟ್ ಕಡೆಯಿಂದ ಏನಾರು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು.
ಅನುದಾನ ಮಾಡಿದ್ದು. ಆಮೇಲೆ ಯಾರೂ ನಮ್ಗೆ ಬಂದು ಏನಾಯಿತು ಏನಿಲ್ಲ ಅಂತ ಯಾರೂ ಕೇಳಿಲ್ಲ,
ಮತ್ತೆ ಅವ್ರೇನು ಎದಕ್ಕೂ ಬರಲ್ಲ ಇಲ್ಲಿ. ನಾವೆಲ್ಲ ನಿಂತು ಮಾಡ್ತೀವಿ, ಊರವರೆಲ್ಲ ಕೊಡ್ತಾರ, ಹೋಗ್ಬಿಡ್ತಾರ.
ಏನೋ ಒಂದು ಸ್ಟೀಮ್ ಮಾಡ್ಕೊಂಡ್ರೆ ಹೆಣ್ಮಕ್ಳು ಸ್ಟೀಮ್ ಮಾಡ್ಕೊಂಡು ಹಿಂಗೆ ಮಾಡ್ಯಾರ.
ಮತ್ತು ಇದು ಏನಂತ ಇದಿಲ್ಲ. ಕಮಿಟಿ ಮಾಡಿದ್ವಿ, ಅದಕ್ಕೂ ಯಾರು ನಮ್ಮ ಬೆಂಬಲ ಜಾಸ್ತಿ ಯಾರು ಇದು ಮಾಡಲಿಲ್ಲ.
ಪ್ರೋತ್ಸಾಹ ಮಾಡಲಿಲ್ಲ.
ಹಂಗಾಗಿ ಅಲ್ಲಿಗೆ ನಿಂತ್ಬಿಟ್ಟವ. ನಾವು ಊರೂರು ಪಟ್ಟಿ ಎತ್ತಿ ಎಷ್ಟು ಕೊಟ್ರೆ ಅಷ್ಟು ಗುಡಿ ಅಮ್ಮನ ತಂದೀವಿ ರೀ. ಏನು ರೀ, ಮತ್ತು ಇನ್ನೂ ಮುಂದೆ ಬೆಳೆಸ್ಬೇಕಂತ ಮಾಡೀವಿ. ಸ್ವಲ್ಪ ಎಲ್ಲರೂ ಸಹಾಯ ಆದ್ರೆ ನಮಗೂ ಇದಾಗ್ತವೆ ರೀ. ಈಗ ಮಾಡ್ಬೇಕು ಅಂತ ಹುಮ್ಮಸ್ಸಿಂದ ಎಲ್ಲರೂ ಇಟ್ಟಿಟ್ಟಾಕಿ ಮಾಡ್ತೀವಿ ರೀ. ಹ್ಞೂ, ಈಗ ವರ್ಷಕ್ಕೊಂದು ಬೇರೆ ಹೋಗ್ತೀವಿ, ಹಗಲೆಲ್ಲ ಹೋಗಲ್ಲ ಪಟ್ಟಿಗೆ ನಾವು.
ಹೌದು.
ಇಲ್ಲಿ ಏನಿದ್ದೀವಿ ಸಣ್ಣ ಪುಟ್ಟ ನಾವು ಅಷ್ಟೇ
ದಸರಾಕ್ಕೆ
ಇಲ್ಲಿ ಯಾರು ಏನು
ಹಾಕ್ಯಂತೀವಿ.
ಒಂದೇ ಸರಿ ರೀ ಪಟ್ಟಿ ಎತ್ತೋದು,
ಬಂದು ಕೊಡ್ತಾರೆ ಅವರೇ.
ಅಷ್ಟಕ್ಕೆ ವರ್ಷಕ್ಕೊಂದು ಬೇರೆ ಅಷ್ಟೇ.
ಪ್ರತಿ ಮನೆಗೆ ಕೊಳ್ಳೇಬೇಕಂತನೂ ನಾವು
ಕರಾರು ಏನು
ಹೋಗಲ್ಲ.
ಪ್ರತಿಯೊಬ್ಬರು ಕೊಳ್ಳೇಬೇಕಂತ ಏನಿಲ್ಲ.
ಮಾಡಿಲ್ಲ.
ಅವರಾಗೆ ಏನೋ ಭಕ್ತಿದ್ರೆ ಇಲ್ಲಿ ತಂದು ಒಪ್ಸ್ಬೋದು,
ಕೊಟ್ರೆ ಮಾಡ್ತೀವಿ, ಇಲ್ಲಾಂದ್ರೆ ನಾವು ಕೈಲಿ ಹಾಕಿ
ಅವ್ರು ಬಂದು ಕೊಟ್ಟರೆ ನಾವು ಮಾಡ್ತೀವಿ.
ಇಲ್ಲಾಂದ್ರೆ ನಮ್ಮ ಹುಡುಗರು ಒಂದು 10 ಹುಡುಗರು ಬ್ಯಾಚ್ ಐತೆ,
ಮಾಡ್ತೀವಿ.
ಈಗ 5 ವರ್ಷ ಆತು ನೋಡ್ರಿ ಪಟ್ಟಿಗೆ ಹೋಗಿಲ್ಲ ಅವು.
ಕಂಪಲ್ಸರಿ ಮಾಡ್ತೀವಿ.
ಇಲ್ಲೇ
ಏನೇ ಗುಡಿ ಕಟ್ಟಬೇಕಾದ್ರೆ
ಎಲ್ಲಿ ಪಟ್ಟಿಗೆ ಹೋಗಲ್ಲ
ಊರಲ್ಲಿ ಮಾಡ್ಕೊಂಡು ಹೋಗ್ತೀವಿ.
ಅಷ್ಟೇ ಹೋಗಿದ್ರು ನಾವು ಪಟ್ಟಿಗೆ. ನಾವು
ನಾವು.
5 ವರ್ಷ
ಯಾವ ಪಟ್ಟಿಗೆ ಹೋಗಿಲ್ಲ.
ಏನದಲ್ಲ, ನಾವು ಸಂಗನಾಳ್ ದುರ್ಗಾ
ಪಟ್ಟಿಗೆ ಹೋಗಿಲ್ಲ ಅವು.
ಸಂಗನಾಳ್ ದುರ್ಗಾ ಪರಮೇಶ್ವರಿ
ಪರಮೇಶ್ವರ
ಮೊದಲು ಸಂಗನಾಥ ದುರ್ಗಮ್ಮ, ಆಮೇಲೆ ದುರ್ಗಾ ಪರಮೇಶ್ವರಿ ಮಾಡಿದ್ವಿ ಮೂರ್ತಿ ತಂದು.
ಅಂತ ಮುಂಚೆ ದೇವಸ್ಥಾನ ತಾತ ಒಬ್ಬತ್ತ ಇರ್ತಿದ್ದಾರೆ. ಅಡವ್ಯಾಗ ಹೋಗ್ತಕ್ಕಂಥ ಜನಗಳು ಇಲ್ಲಿ ಬಂದು ದಿನನಿತ್ಯ ದಾಸೋಹ ನಡೆಸ್ತಿದ್ದ ಆತ.
ಹೌದು.
ಇಲ್ಲಿ ಬಂದು ಚಹಾ ಕುಡಿದು ನಾಷ್ಟ ಮಾಡಿ ಊಟ ಅಂದ್ರೆ ಊಟ ಮಾಡಿಸಿ ಕಳಿಸ್ತಿದ್ದ. ಮಾಗಣಿ ಎಲ್ಲ ಇದು ಅಡವಿ ಒಂದು ಕಾಲ. ಅವಾಗ ಅಡವಿಯಾಗಿ ಹೋಗಿ ಜನ ಬಂದು ಇಲ್ಲಿ ಜೀವನ ಮಾಡ್ತಿದ್ರು. ಅವ್ರು ಅವ್ರ ಜೊತೆಗೆ ಇದ್ದು ಊರಾಗಿಂದ ಅವರಾಗಿ ಏನಂತ ತಂದು ಕೊಟ್ಟಿದ್ದನ್ನು ಆತ ಅವ್ರಿಗೆ ಮಾಡಿ ಹಾಕಿ ಊಟ ಮಾಡಿಸಿ ಕಳಿಸ್ತಿದ್ದ ಭಕ್ತರು.
ತಾಯಿ ಕೂಡ ಎದೆಗೆ ಎದೆಗೆ ಬರ್ತೈತಿ.
ಆತ ಲಿಂಗದೊಳಗೆ ಏನೋ ಅಲ್ಲಿ
ಈಗ ಸದ್ಯ ಯಾರು ನೇಮಕ ಆಗಿಲ್ರಿ, ಒಬ್ರಿಗೆ ಮಾಡಿದ್ವಿ, ಅವ್ರು ಊರಿಗೆ
ಯಾರು
ನಾವೇ ಇದ್ದೂರೇ ಮಾಡ್ತೀವಿ ಇಲ್ಲಿ.
ಹೋಗ್ಯಾರ. ಈಗ ಊರು 8-10 ಜನ 8-10 ಮನೆ ಸ್ವಾಮಿಯವ್ರು ಹೋದವ್ರು, ಅವರೇ ಸದ್ಯ ಇವಾಗ ವಹಿಸ್ಕೊಂಡು ಮಾಡಕತ್ತಾರ.
ದಿವಸ ಒಬ್ಬರು ದಿವಸ ಒಬ್ಬರು ಮಾಡ್ತಾರೆ.
ಮೊದಲನೇ ವರ್ಷದ ಕಾರ್ತಿಕ ಮಾಸ ಪ್ರತಿ ದಸರಾನು ಇದು ಮಾಡ್ತೀವಿ ರೀ, ಜಾತ್ರೆ ಮಾಡ್ತೀವಿ.
ಅದು ವರ್ಷಕ್ಕೊಮ್ಮೆ ಜಾತ್ರೆ ಮಾಡಿ ದಸರಾ.
ಮತ್ತು ಪ್ರತಿ ಅಮಾವಾಸ್ಯೆ ಕೂಡ ಈಗ ಪ್ರಸಾದದ ವ್ಯವಸ್ಥೆ ಇದು
ಪ್ರಸಾದ ನಡೆಸ್ಬೇಕಂತ ನಡೆಸ್ತೀವಿ.
ಹ್ಞೂ.
ಮಾಡಕತ್ತೀವಿ. ಆಗಲೇ ಈಗ 5 ಅಮಾವಾಸ್ಯೆ ಆಯ್ತು ರೀ ಮಾಡಕತ್ತೀವಿ.